ಸೊ ಏನೇನು ಕಲೆಕ್ಷನ್ ಇದೆ ಅಂತ ನೀವು ನೋಡ್ತಾ ಇದ್ದೀರಾ. ಇದು ಒಂಥರ ಮುಖಗಳು, ಕಣ್ಣುಗಳು. ಇದು ಏನು ಅಂದರೆ Covid free connection, do not touch any option. Oh, Covid ಟೈಮಲ್ಲಿ ಮುಟ್ಬೇಡಿ ಏನೋ ಅಂತ ಬರ್ತಿದ್ದಾರೆ ಅಷ್ಟೇ. ಸೊ ಇಬೋ ನೈಜೀರಿಯಾ, ಯುರೋಬೋ ನೈಜೀರಿಯಾ. ಹ್ಞೂ ಈ ಇದನ್ನ ಇದು ಮಾಡಿದವರು ಇವರೇ ಅನಿಸುತ್ತೆ. ಡಿಫ್ರೆಂಟ್ ಡಿಫ್ರೆಂಟಾಗೆ ಮಾಡಿದ್ದಾರೆ. ನನಗೆ ಆ್ಯಕ್ಚುಲಿ ಜಾಸ್ತಿ ನನಗೆ ಬ್ಲಾಗರ್ ಥರ ಮಾತಾಡೋಕ್ಕೆ ಬರಲ್ಲ. ನಾನು ಏನೋ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಇವಾಗ ಹೊಸ್ದಾಗಿ ಕಲಿತಾ ಇರೋದ್ರಿಂದ ನಾನು ಹೊಸ ಥರ ಟ್ರೈ ಮಾಡ್ತಾಯಿದ್ದೀನಿ. ಈ ಪೇಂಟಿಂಗ್ ನೋಡಿ, ಆ ನೆರಿಗೆಗಳು, ಅವ್ರ ಕಣ್ಣು, ಅವ್ರ ರಿಯಲಿಸ್ಟಿಕ್ಕಾಗಿ ಆಫ್ರಿಕಾದವರು ಹೇಗಿದ್ರು ಅಂತ ಅನ್ನೋದನ್ನ ಬರೆದಿದೆ. So different different fry painting ಮಾಡಿದ್ದಾರೆ ಇಲ್ಲಿ. ಇದು ಅಷ್ಟೇ, ಮೊದಲಿಂದ ಮೊದಲಿನವ್ರಿಗೆ ಏನು ಏನಕ್ಕೆ ಈ ಥರ ಇತ್ತು ಅಂತ ನನ್ಗೆ ಗೊತ್ತಿಲ್ಲ. ಅವ್ರು ಗಡ್ಡ ಹಂಗೆ ಬಿಟ್ಕೊತಾ ಇದ್ರೆ ಅವ್ರಿಗೆ ಹಂಗಿತ್ತ ಅಂತ. ಸೊ ಆಫ್ರಿಕಾ ಒಂಥರ ಸುಂದರವಾದ ನೇಚರ್ ಪ್ಲೇಸ್, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲೊಬ್ಬರು ಕಾರ್ಡ್ಸ್ ಆಡ್ತಾ ಇದ್ದಾರೆ, ಪೇಂಟಿಂಗ್ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ಸೊ ಈ ಪೇಂಟಿಂಗು ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಆ ಬರ್ದಿರೋದು ಯಾರು? ಮುರುಗವೆ. ಆ ಪೇಂಟಿಂಗು ಚೆನ್ನಾಗಿದೆ, ಆ ಪೇಂಟಿಂಗು ಚೆನ್ನಾಗಿದೆ, ಫಿಶ್ಶು ಅದೆಲ್ಲ ಚೆನ್ನಾಗಿದೆ. ಸೊ ಕೀನ್ಯಾ ಕೀನ್ಯಾನ ಇದು ಮಾಡಿದ್ದಾರೆ ಇಲ್ಲಿ. ಸೊ ಬೆಟ್ಟ ಗುಡ್ಡಗಳು ಎಲ್ಲ ಇದೆ. ಸೊ ಈ ಪೇಂಟಿಂಗು ನೋಡಿ, ಜಿರಾಫೆಗಳು. ಜಿರಾಫೆ ಸೆಂಟರ್ಗೆ ಹೋಗಿದ್ದಾಗ ನಾವು ನೋಡಿದ್ದೀವಲ್ಲ, ಆ ಜಿರಾಫೆಗಳು ತುಂಬ ಯುನೀಕ್ ಆಗಿದೆ.
I pity on you, go carry.
So ಇದು ಒಂದು ಆಫ್ರಿಕಾದವ್ರ ಕೂದಲು ಎಷ್ಟು ದೊಡ್ಡದಾಗಿರುತ್ತೆ ಅಂತಂದರೆ ಅವ್ರ ದೇಹಕ್ಕಿಂತ ಕೂದಲೇ ಜಾಸ್ತಿ ದಪ್ಪ ಇರೋ ಥರ ಇದೆ. ಮತ್ತು ಕೆಲವರು ಯುನೀಕಾಗೆ ಅವರು ಕೂದಲನ್ನ ಮುಚ್ಕೊಂಡು ಹೇರ್ ಸ್ಟೈಲ್ನ ಕೆಲವು ಮೂವಿಗಳಲ್ಲಿ ನೋಡಿರೋ ಥರ ಕವರ್ ಮಾಡ್ಕೊಂಡಿದ್ದಾರೆ.
You know, I'm thinking the first they say to finish you. That also the pain.
ತುಂಬ ಥರ ಇದು ಒಂಥರ ಸಕ್ಕತ್ತಾಗಿದೆ, ಅದು ಇನ್ನೊಂಥರ ಸಕ್ಕತ್ತಾಗಿದೆ. ಇವೆಲ್ಲ ಆಫ್ರಿಕನ್ ಸ್ಟೈಲು. ಇಲ್ಲಿನ ಜನಗಳು ಇಲ್ಲಿನ ರೀತಿ ನೀತಿಗಳನ್ನ ಬಿಂಬಿಸುವಂಥದ್ದು ಚಿತ್ರಕಲೆಗಳೇ ಜಾಸ್ತಿ ಎದ್ದು ಕಾಣಿಸ್ತಾ ಇದೆ ಇಲ್ಲಿ.
Press.
So ಇವಾಗ ನಾವು ಮೈಸೂರಿಗೆ ಹೋದರೆ ನಾವು ಮೈಸೂರು ಬಗ್ಗೆ ಗೊತ್ತಾಗುವಂಥದ್ದು ವಿಷಯಗಳನ್ನ ಏನು ನೋಡ್ತೀವಿ, ಆ ಥರ ಇಲ್ಲಿನ ವಿಷಯಗಳ ಬಗ್ಗೆನೇ ಹೆಚ್ಚು ತೋರಿಸೋ ಥರ ಇದೆ ಇಲ್ಲಿ. ಸೊ ಆಯಿತು, ಅವರು ಯಾರೋ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ, ಅವರು ಕಾರ್ಡ್ಸ್ ಆಡ್ತಾ ಇದ್ದಾರೆ. ಇದು ಮಂಗಳೇನ ಯೋಧನ ನೋಡೊಮ್ಮೆ. ಅಂದರೆ ಯಾವುದೋ ಪಾಟು ಯಾವುದೋ ಕಾಲದಲ್ಲಿ ಇಷ್ಟು ದೊಡ್ಡ ಪಾಟ್ ಇಟ್ಟಿದ್ದಾರೆ ಅಂತ ಅನ್ನೋದು ಅವ್ರಿಗೆ ಸಿಕ್ಕಿರೋ ಪಾಟು. ಇದು ಬೇರೆ ಅಲ್ಯೂಮಿನಿಯಂ ಇಂದ ಮಾಡಿರುವಂಥ ಪಾಟು.
ಸೊ ಈಗ ಇವರು ರಾಜ ಮನೆತನ ಕಾಲ್ಗಳಲ್ಲಿ ಏನೇನು ಯೂಸ್ ಮಾಡ್ತಾಯಿದ್ರು, ಈ ಬುಟ್ಟಿ ಎಷ್ಟು ಚೆನ್ನಾಗಿ ಹೆಣ್ದಿದ್ದಾರೆ ನೋಡಿ. ಸವಾಲಿ ಕೀನ್ಯಾ ಅಂದರೆ ಅವರು ಮುದ್ರೆಗಳು, ಅವ್ರು ಯೂಸ್ ಮಾಡ್ತಾ ಇರೋ ತಾಮ್ರಗಳು. ಒಂದು ನಮ್ಮ ಇದು ವಾಚ್ ಇದ್ದಂಗಿದೆ, ಬಟ್ ಅದು ವಾಚ ಏನು ಅಂತ ಗೊತ್ತಿಲ್ಲ. ನಿಗಿಮ ಕೀನ್ಯಾನರು ಕ್ಯಾಸ್ಟರಮಟ್. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಇದೇನೋ ಇಯರಿಂಗ್ಸ್ ಥರ ಇದೆ, ಅದು ಮೂಗುಗೆ ಹಾಕ್ಕೊತ ಇದ್ದಿದ್ದು ಇಯರಿಂಗ್ಸ್ ಇರಬೇಕು ಮೇ ಬಿ. ಸೊ ಅಲ್ಲಿ ನೋಡಿ, ಅಲ್ಲಿ ಹಾಕ್ಕೊಂಡಿದ್ದಾರೆ ಇಯರಿಂಗ್ಸು ಅಲ್ಲಿ ಮೂಗುಗೆ ಹಾಕ್ಕೊಂಡಿರೋದು. ಮತ್ತು ಆ ಕಾಲದಲ್ಲಿ ಕೀನ್ಯಾದವ್ರನ್ನ ಎಷ್ಟು ಚೆನ್ನಾಗಿ ಆ ತಾಮ್ರದಲ್ಲಿ ಕೆತ್ತನೆ ಮಾಡಿದ್ದಾರೆ. ಇವೆಲ್ಲ ಅವಾಗ ಆಗಿಂದ ಸಿಕ್ಕಿರೋದು ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಸೊ ಇದು ಬೆಳ್ಳಿಯಿಂದ ಮಾಡಿರುವಂಥದ್ದು ಕೈಗಳಿಗೆ. ಮತ್ತು ನಾವು ಇವರು ಹಾಕ್ಕೊತಾರೆ ನೋಡಿ, ನಮ್ಮ ಯಾರದು ಲಂಬಾಣಿಗಳು ಹಾಕ್ಕೊತಾರಲ್ಲ, ಸೇಮ್ ಅದೇ ಥರ ಇದೆ ಬೈತಲೆ ಇಯರಿಂಗ್ಸು. ಮತ್ತು ಈ ಹುಲಿ ಉಗುರು ನೋಡ್ರಿ, ಆ ಪಾಪ ಯಾರೋ ಹುಲಿ ಉಗುರನ್ನ ಇಟ್ಕೊಂಡೋಗಿ ಮೊನ್ನೆ ಜೈಲ್ಗೆ ಹೋಗಿ ಬಂದ್ರಲ್ಲ, ಅವ್ರು ನೆನಪಾಗ್ತಾ ಇದ್ದಾರೆ ನನಗೆ. ಈಗ ಸದ್ಯಕ್ಕೆ ಹುಲಿ ಉಗುರಿನ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಗಾಸಿಪ್ಪು ಇದೆಲ್ಲ ನಡೀತಾ ಇದೆ. ಸೊ ಹುಲಿ ಉಗುರು, ಇವು ಕೆಲವು ಬೀಡ್ಸ್ಗಳು ಆಫ್ರಿಕಾದಲ್ಲಿ ತುಂಬ ಫೇಮಸ್ ಅಂತ. ಇವತ್ತು ಆ್ಯಕ್ಚುಲಿ ನಾನು ಒಂದು ಅಟ್ಲೀಸ್ಟು ಇದಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ. ಅಂದರೆ ಎಲ್ಲೆಲ್ಲಿಗೆ ಹಾಕ್ಕೊಂಡಿದ್ದಾರೆ ನೋಡಿ ತಲೆಗೆ, ಅಂದರೆ ತಲೆ ಕೂದಲು ಆವಾಗೂ ಕೂಡ ಜಾಸ್ತಿ ಬೆಳೀದೇ ಇರೋದಕ್ಕೆ ಅವರು ಜಾಸ್ತಿ ಕವರ್ ಮಾಡಿಬಿಟ್ಟು ಫುಲ್ ಹೈಡ್ ಮಾಡಿಬಿಟ್ಟು ಕೆಲವು ಒಡವೆಗಳಿಂದನೇ ಕವರ್ ಮಾಡ್ಕೊತಾಯಿದ್ರು. ಇವಾಗ ಬಟ್ಟೆಗಳಿಂದ ಎಲ್ಲ ಕವರ್ ಮಾಡ್ತಾರೆ. ಸೊ ಮಣಿಗಳು, ಬೀಡ್ಸ್ಗಳು. ನಾನು ಯಾವುದಾದ್ರೂ ಜೆಮ್ಮು ಜೆಮ್ಸ್ ಕಂಪ್ನಿ ಇರುತ್ತಲ್ಲ, ಕಂಪ್ನಿ ಅಲ್ಲ ಅದು ಇದು ಮಾಡ್ತಾರಲ್ಲ ಕೋರೆಗಳು ಒಳಗಡೆ ಬಗೆಯೋ ಥರ, ಅಲ್ಲಿಗೆ ಹೋಗೋಣ, ಮೈನಿಂಗ್ ಮಾಡತ್ತಾವು ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ಆದರೆ ಈಗ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಮೈನಿಂಗ್ ಮಾಡೋದೆಲ್ಲ. ಸೊ ಅದು ಅಷ್ಟೊಂದು ಸೇಫ್ ಅಲ್ಲ ಹೋಗೋಕ್ಕೆ, ಮತ್ತು ಬಿಡೋದು ಇಲ್ಲ, ನಿನ್ನ ಅಲೋ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಫೈವ್ ತೌಸಂಡ್ ಕಿಲೋಮೀಟರ್ ಇದೆ ಅದು, ಸಮುದ್ರದ ಅಕ್ಕಪಕ್ಕ ಇದೆ ಡೈಮಂಡು ಮಾಡೋದು. ಮತ್ತು ಇದೆಲ್ಲ ಫೈವ್ ತೌಸಂಡ್ ಕಿಲೋಮೀಟರ್ಗೆಲ್ಲ ಹೋಗೋಕ್ಕಾಗಲ್ಲ. ಇನ್ನೊಂದು ಸಲ ಹೋದರೆ ಅಂಥದಕ್ಕೆ ಪ್ಲ್ಯಾನ್ ಮಾಡಬೇಕು. ಇಲ್ಲಿ ಜೆಮ್ಸ್ಗಳು, ಇದು ನೋಡಿ ಚಿನ್ನ, ಇದು ಚಿನ್ನ ಅಂತ ಇವಾಗೂ ಗೊತ್ತಾಗುತ್ತೆ. ಅದು ಚಿನ್ನದು ಆ ಶೈನಿಂಗೇ ಬೇರೆ ಥರ ಇದೆ ನೋಡಿ, ಚಿನ್ನ ಅದು ಗೋಲ್ಡ್ ಇದು. ಸೊ ಗೋಲ್ಡು ಅದು ಕೆಲವು ಇಯರಿಂಗ್ಸ್ಗಳನ್ನ ಹೇಗೆ ಹಾಕ್ಕೊಂಡಿದ್ರು. ಇದು ಬೆಳ್ಳಿದು, ಬೆಳ್ಳಿ ಆ್ಯಂಡ್ ಸಿಲ್ ಗೋಲ್ಡ್ ಎರಡು ಮಿಕ್ಸ್ ಮಾಡಿದ್ದಾರೆ. ಮತ್ತು ಈ ಈ ದೇಶಕ್ಕೆ ಬಂದಿರುವ ಕೆಲವು ಬ್ಯಾಡ್ಸ್ಗಳು, ಇಲ್ಲಿ ಬಟ್ಟೆಗಳಿಗೆ ಹಾಕ್ಕೊಂತಾರಲ್ಲ ಆ ಥರ ಬ್ಯಾಡ್ಸ್ಗಳು, ಮತ್ತು ಅವರು ಮಿಲ್ಟ್ರಿಗಳಲ್ಲಿ ಹಾಕುವಂಥದ್ದು.
ಮತ್ತು ಈಗ ನಮಗೆ ಪದಕಗಳು ಕೊಡ್ತಾರಲ್ಲ, ಏನು ಪದ್ಮಶ್ರೀ ಮತ್ತು ಇನ್ನು ಅವಾರ್ಡ್ಗಳು ಕೊಡ್ತಾರಲ್ಲ, ಅವಾರ್ಡ್ಗಳು ಕೊಟ್ಟಾಗ ಈ ಥರದವನ್ನ ಹೆಂಗೆ ಹಾಕೋದು, ಅದೇ ಥರದವು ಕೀನ್ಯಾ ಅವಾರ್ಡ್ಗಳಿದು. ಸೊ ಇದು ಶೂಟ್ಗಳಿಗೆ ಹಾಕ್ಕೊಳ್ಳೋ ಬ್ಯಾಡ್ಜ್ಗಳು ರಿಚ್ ಆಗಿರೋರು. ಮತ್ತು ಹಳೆ ಕಾಲದಲ್ಲಿ ಹಾಕ್ಕೊತಾ ಇದ್ರು ರಾಜ ಮನೆತನಗಳು ಟೈಮಲ್ಲಿ ಇಲ್ಲಿ ನೋಡಿ ಹಾಕ್ಕೊತಾ ಇದ್ದದ್ದು ಆ ಥರ. ಸೊ ಅಂದರೆ ಏನದು ಅಂದರೆ ಇಲ್ಲಿ ಅಂದರೆ ಕೆಲವ್ರು ಬಟ್ಟೆ ಹಾಕ್ತಾ ಇರಲಿಲ್ಲ ಅಲ್ವಾ, ಚೆಸ್ಟ್ನ ಕವರ್ ಮಾಡೋದಕ್ಕೆ ಈ ಎರಡು ಭಾಗನ ಯೂಸ್ ಮಾಡ್ತಾಯಿದ್ರು. ಅಂದರೆ ಹೆಣ್ಮಕ್ಳುಗಳು ಕೆಲವರು ಬಟ್ಟೆ ಹಾಕ್ತಾಯಿದ್ದವರು ಅವಾಗಿನ ಕಾಲದಲ್ಲಿ ಒಡವೆಗಳಿಂದನೇ ತಮ್ಮ ದೇಹದ ಭಾಗಗಳನ್ನ ಮುಚ್ಕೊತಾ ಇದ್ರು. ಅಂದರೆ ಕೆಲವು ಗ ಭಾಗಗಳಲ್ಲಿ ಅಂದರೆ ಈಗ ಇದರಲ್ಲಿರುತ್ತಲ್ಲ ಒಡ ಈಗ ಮೊದಲು ಎಲ್ಲ ನಿಮ್ಗೆ ನೋಡಿರೋ ಪ್ರಕಾರ ಎಲ್ಲೋ ಎಷ್ಟೊಂದು ಇದರಲ್ಲಿ ಆಫ್ರಿಕನ್ಸು ಜಾಸ್ತಿ ಯೂಸ್ ಮಾಡಿಲ್ಲ ಬಟ್ಟೆಗಳನ್ನ. ಆಮೇಲೆ ಆಮೇಲೆ ಯೂಸ್ ಮಾಡ್ತಾ ಬಂದರು. ಆಮೇಲೆ ಆಮೇಲೆ ಅಂದರೆ ಬಟ್ಟೆ ಡೈರೆಕ್ಟಾಗಿ ಬಂದಿರಲಿಲ್ಲ, ಅವರು ಈ ಥರ ಒಡವೆ ವಸ್ತ್ರಗಳಿಂದನೇ ಮತ್ತು ಕೂದಲಿಂದನೂ ಕೂಡ ಮುಚ್ಕೊತಾ ಇದ್ರು. ಈಗ ಮಾತ್ರ ಎಲ್ಲರೂ ಹಾಕ್ಕೊತಾರೆ ಬಟ್ಟೆಗಳನ್ನ. ಸೊ ಇದು ಇಲ್ಲಿ ಕೀನ್ಯಾದಲ್ಲೂ ಕೂಡ ಜಾಸ್ತಿ ಕ್ರಿಶ್ಚಿಯನ್ನು ಜಾಸ್ತಿ ಜನ ಜನಾಂಗ ಇದೆ, ಕ್ರಿಶ್ಚಿಯನ್ಗಳು ಅದು. ಸೊ ಈ ಒಡವೆ ನೋಡಿ ಎಷ್ಟು ದೊಡ್ಡಕ್ಕಿದೆ, ಚೆನ್ನಾಗಿದೆ. ಸೊ ಕಾಲ್ಗೆಜ್ಜೆಗಳು, ಉಂಗುರಗಳು, ಪಿಲ್ಲಿಗಳು ಅವೆಲ್ಲ ಇದೆ, ಕಡಗಗಳು. ಅಯ್ಯಯ್ಯೋ, ಇವೆಲ್ಲ ಒಂದ್ಸಲ ಹಾಕೋಬೇಕು ಅನ್ನಿಸ್ತಾ ಇದೆ. ಇದ್ಯಾವುದೋ ಕೈಗೆ ಹಾಕೊಳ್ಳೋ ಇದು, ಕೈಗೆ ಹಾಕೊಳ್ಳೋ ಗಂಡಸ್ರು ಹಾಕ್ಕೊಂತಾರಲ್ಲ ದೊಡ್ಡದು, ಗಂಡಸ್ರು ಹಾಕೋತಾ ಇದ್ರು ಲೇಡೀಸ್ ಹಾಕೋತಾ ಇದ್ರು ನನ್ಗೆ ಗೊತ್ತಿಲ್ಲ. ಸೊ ಅದೊಂದು. ಸೊ ಇಲ್ಲಿ ಬಂದು ಇದು ಪೂಜೆ ಸಾಮಾನು ಬುಟ್ಟಿ ಅಂತ ಹೇಳ್ತಾರೆ ನೋಡಿ, ನಾವು ಪೂಜೆಗಳು ತಗೊಂಡೋಗೋಕ್ಕೆ ಅದು. ಮತ್ತು ಇದು ನಾವು ಗಟ್ಟ ಆಡೋಕ್ಕೆ ಯೂಸ್ ಮಾಡ್ತಾ ಇದ್ವಲ್ಲ, ಮತ್ತು ಹೇಗೆ ಇದು ಮಾಡ್ತಾರೆ ನಮ್ಮ ಜೀವನನ ಹೇಳ್ತಾರಲ್ಲ, ಕವಡೆ ಕವಡೆ ಶಾಸ್ತ್ರ ಅಲ್ಲದಲ್ಲಿ ಹೇಳ್ತಾರಲ್ಲ, ಆ ಕವಡೆಗಳಿಂದನೇ ಜಾಸ್ತಿ ಇದು ಮಾಡಿದ್ದಾರೆ. ಇದು ಕಿರೀಟ ಮಾಡಿದ್ದಾರೆ, ಇದು ಹಾರ ಮಾಡಿದ್ದಾರೆ, ಮತ್ತು ಇಲ್ಲಿ ಖಡ್ಗಗಳೆಲ್ಲ ಇದೆ. ಸೊ ಇದು ತಲೆಗೆ ಹಾಕ್ಕೊಳ್ಳೋದು, ಕೈಗೆ ಹಾಕ್ಕೊಳ್ಳೋದು, ಕತ್ತಿಗೆ ಹಾಕ್ಕೊಳ್ಳೋದು. ಆಗಿನ ಕಾಲದಲ್ಲಿ ಕೆಲವು ಮೂವಿಗಳಲ್ಲಿ ನೋಡಿರ್ತೀರ, ಇದೇ ಥರ ಹಾಕ್ಕೊಂಡಿರ್ತಾರೆ ಕತ್ತಿಗೆ. ಅಂದರೆ ಕತ್ತಿನ ಭಾಗಕ್ಕೆ ಬಿಲ್ಲು ಬಾಣ ಹೊಡೆದ್ರೆ, ಅಂದರೆ ಸಾ ಆವಾಗ ಬೇಟೆ ಆಡ್ತಾ ಇದ್ದಿದ್ದಂಥ ಜಾಗಗಳಲ್ಲಿ ಕತ್ತುಗಳಿಗೆ ಮಾತ್ರ ಏನೂ ಆಗಬಾರ್ದು, ಅಂದರೆ ತುಂಬ ಸೆನ್ಸಿಟಿವ್ ಪಾರ್ಟ್. ಅಂದರೆ ಕತ್ತಿಗೆ ಮಾಡಿದ್ರೆ ಇದು ಎಲ್ಲಾದರೂ ಈಗ ಕೈಗೆ, ಕಾಲಿಗೆ, ಹೊಟ್ಟೆಗೆ ಎಲ್ಲಿ ಬಿದ್ರೂ ಸೇವ್ ಮಾಡ್ಬೋದು, ಆದರೆ ಕತ್ತಿಗೆ ಬಿದ್ದರೆ ಸೇವ್ ಮಾಡೋಕ್ಕಾಗೋದೇ ಇಲ್ಲ. ಆ ಥರ ತಲೆ, ಕತ್ತು ಕೆಲವು ಭಾಗಗಳನ್ನ ಮಾತ್ರ ಕವರ್ ಮಾಡ್ತಾಯಿದ್ರು, ಅಂದರೆ ಸೀಕ್ರೆಟ್ ಭಾಗಗಳನ್ನ. ಸೊ ಹೆಣ್ಮಕ್ಳುಗಳು ನೋಡಿ ನಾನು ಹೇಳಿಲ್ವಾ, ಅವಾಗೆಲ್ಲ ಬಟ್ಟೆ ಸರಿಯಾಗಿ ಹಾಕ್ಕೊಂತಿರ್ಲಿಲ್ಲ, ಅವ್ರಿಗೆ ಎಲ್ಲಿ ಬೇಕಲ್ಲಿ ಇದು ಮಾಡ್ತಾಯಿದ್ರು, ಕೆಲವು ಭಾಗಗಳಿಗೆ ಯೂಸ್ ಮಾಡ್ತಾ ಇರುವಂಥದ್ದು ಆ ಥರ. ಸೊ ಈಗ ಬಂದು ನೋಡಿ ಇಲ್ಲಿ ಈಗ ಹೇಗಿದ್ರು ರಾಜರುಗಳು, ರಾಜರು ಜೊತೆ ಇದ್ದವರು ಯಾವ್ಯಾವ ಥರ ಯೂಸ್ ಮಾಡ್ತಾಯಿದ್ರು ಅಂತ ಅನ್ನೋದು ತಲೆಗಳಿಗೆ ನೋಡಿ, ಅಂದರೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ತಲೆಗಳಿಗೆಲ್ಲಿ ಯೂಸ್ ಮಾಡಿದ್ದಾರೆ.
ರಾಯಲ್ ಬೀಡ್ಸ್, ಇದು ರಾಯಲ್ ಫ್ಯಾಮಿಲಿ ಅಂದರೆ ಅಂದರೆ ರಾಜರ ಮನೆತನದವರು ಇರು ಅವರೆಲ್ಲ ಆ ಥರ ತ ಕತ್ತಿಗೆ ತಲೆಗೆ ಅವೆಲ್ಲ ಹಾಕ್ಕೊಂಡಿರೋರೆಲ್ಲ ರಾಜರು, ಮಂತ್ರಿಗಳು, ಸೇನಾಧಿಪತಿಗಳು ಮಾತ್ರ ಹಂಗೆ ಹಾಕ್ಕೊಂಡಿದ್ದಾರೆ. ನಾರ್ಮಲ್ ಜನಗಳು ಬೇರೆ ಯಾರೂ ಹಾಕಿಲ್ಲ. ಇದು coral beads brought to by the fracture since one nine nine one four ninety two. ಅಂದರೆ ಇದು ಒಡೆಯೋದಕ್ಕೆ ಬೀಡ್ಸಿಂದ ಮಾಡಿರೋವಂಥದ್ದು, ಒಡೆಯೋದಕ್ಕೆ ಅಂತಲೇ ಯೂಸ್ ಮಾಡ್ತಾಯಿದ್ರು. ಅಂದರೆ ಯಾರಿಗಾದ್ರೂ ಶಿಕ್ಷೆ ಕೊಡಬೇಕು ಅಂತ ಅಂತಂದರೆ ಸಾವಿರದ ನಾನ್ನೂರ ತೊಂಬತ್ತೆರಡರಲ್ಲಿ ಯೂಸ್ ಮಾಡ್ತಾ ಇರೋವಂಥದ್ದು. ಅಂದರೆ ಯಾರಾದರೂ ತಪ್ಪು ಮಾಡಿದ್ರೆ ಅವ್ರಿಗೆ ದಂಡಿಸಬೇಕು ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾ ಇರೋದು ಅದು. ಅಂದರೆ ಬೀಡ್ಸಿಂದ ಹೊಡಿತಾ ಇದ್ದಿದ್ದು. ಸೊ ಇದೆಲ್ಲ ಕಲ್ಲಿಂದನೂ ಮಾಡಿರೋ ಹಾರಗಳು. ವಾವ್, ಚೆನ್ನಾಗಿದೆ. ಕಲ್ಲಿಂದನೂ ಮಾಡಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಲಿಂದ ಮಾಡಿದ್ದಾರೆ. ಮತ್ತು ಇವರ ಇದು ಮುಖ ಆಫ್ರಿಕಾದವ್ರದ್ದು ತುಂಬ ಉದ್ದ ಬಂದಿದೆ. ಅಂದರೆ ಮುಖ ಉದ್ದಕ್ಕಿರುತ್ತೆ. ನಮ್ಮ ಮುಖಗಳೆಲ್ಲ ಒಂದು ಸ್ವಲ್ಪ ರೌಂಡಕ್ಕಿರುತ್ತೆ, ಇವ್ರ ಮುಖ ಉದ್ದಕ್ಕಿರುತ್ತೆ. ಮತ್ತು ಹೈಟು ಕೂಡ ತುಂಬ ಹೈಟ್ ಇರ್ತಾರೆ, ಜಾಸ್ತಿ ಹೈಟ್ ಇರ್ತಾರೆ. ಸೊ ನೋಡಿ, ಕತ್ತಿಗೆ ನಾನು ಹೇಳಿದ್ನಲ್ಲ, ಅಲ್ಲಿ ಕವರ್ ಮಾಡಿದಾರಲ್ಲ, ಸೇಮ್ ಅದು. ಇಲ್ಲಿಗೆ ಯೂಸ್ ಮಾಡಿದ್ರೆ ಅವ್ರಿಗೆ ಬಾಣ, ಈಟಿ ಮತ್ತು ಏನಿದ್ದರೂ ಹೊಡಿಯೋಕ್ಕಾಗ್ತಾ ಇರಲಿಲ್ಲ. ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬೀಡ್ಸ್ಗಳು ಇಲ್ಲಿ ಸಿಗುವಂಥ ಥ್ರೆಡ್ ಬೀಡ್ಸ್. ಸೊ ಆಗಿನ ಕಾಲದಲ್ಲಿ ಈ ಥರ ಪೇಂಟಿಂಗ್ ಎಲ್ಲ ಮಾಡಿಕೊಂಡು ಡಿಫ್ರೆಂಟಾಗಿ ಕಾಣೋ ಥರ. ಆಫ್ರಿಕನ್ಸ್ ಅಂತ ಅನ್ನೋದೇ ಡಿಫ್ರೆಂಟ್ ಯೂನಿಕ್. ಅವರು ಕಪ್ಪಾಗಿದ್ದರೂ ಕೂಡ ಆದರೆ ವಿಚಿತ್ರವಾಗಿ ಕಾಣೋ ಥರ ಮಾಡ್ಕೊತಾಯಿದ್ರು. ಅವರ ಅಲಂಕಾರಗಳು, ವೇಷಭೂಷಣಗಳೇ ಒಂಥರ ಡಿಫ್ರೆಂಟಾಗಿದೆ. ಮತ್ತು ಅವರು ಕಪ್ಪಗಿದ್ದಾರೆ ಅನ್ನೋ ಜನಾಂಗ ಆದ್ರೂ ಎಷ್ಟು ಲಕ್ಷಣವಾಗಿದ್ದಾರೆ ನೋಡಿ. ತುಂಬ ಜನ ಆಫ್ರಿಕಾದವರು ಕೂಡ ಮಿಸ್ ಇಂಡಿಯಾ, ಮಿಸ್ ಯೂನಿವರ್ಸ್ ಎಲ್ಲ ಆಗಿದ್ದಾರೆ. ಸೊ ಚೆನ್ನಾಗಿದೆ ಸ್ವರಗಳೆಲ್ಲ. ಸೊ ಈ ಥರ ನರಬಲಿ ಕೂಡ ಮಾಡ್ತಾಯಿದ್ರು ತುಂಬ ಹಿಂದೆ, ತಪ್ಪು ಮಾಡಿದವ್ರಿಗೆಲ್ಲ. ನೋಡಿ, ನರಬಲಿ ಮಾಡ್ತಾ ಇರೋವಂಥ ವಿಗ್ರಹ ಇದು. ಆನೆ, ಹುಲಿ, ಚಿರತೆ ಮತ್ತು ನವಿಲು, ಕಾಡು ಮೃಗ, ಮಗು ಆಡ್ತಾ ಇರೋದು ಎಲ್ಲ ಇದು. ಮತ್ತು ಇದು ಕುದುರೆ ಮೇಲೆ ಕುತ್ಕೊಂಡಿರೋ ಬಂದೂಕ ಇಟ್ಕೊಂಡಿರೋದು, ಕೈಗೆ ಹಾಕೋ ಬಳೆ, ಕತ್ತಿಗೆ ಹಾಕೊಳ್ಳೋದು ಬಳೆ ಎಲ್ಲ ಇದೆ. ಆಗಿನ ಕಾಲದಲ್ಲಿ ಸಿಕ್ಕಿರೋದು ಇದು ನೋಡಿ. ಸಿಕ್ಕಿರೋದನ್ನ ಅನ್ವೇಷಣೆ ಮಾಡ್ತಾ ಇರೋದು. ಹೆಂಗೆ ಸಿಕ್ಕಿದೆ ನೋಡಿ, ತುಂಬ ಹಳೇ ಕಾಲದಲ್ಲಿ ಸಿಕ್ಕಿರುವಂಥದ್ದು ಇದು. ಮತ್ತು ದೇವರುಗಳು, ನಮ್ಮದು ಕರಿಯಣ್ಣ ಕೆಂಚಣ್ಣ ಅಂತ ಬರುತ್ತಲ್ಲ, ಆ ಥರ ಆ ದೇವರಿದ್ದಾರೆ ನೋಡಿ. ನಮ್ಗೆ ನಿಮಗೆ ಯಾರಿಗಾದ್ರೂ ಗೊತ್ತಿರುತ್ತೆ ಕರಿಯಣ್ಣ ಕೆಂಚಣ್ಣ ಅಂತಂದರೆ. ಇವಾಗ ನೆಕ್ಸ್ಟು ನಾವು ಶ್ರಾವಣ ಮಾಸ ಮಾಡಿದಾಗೆಲ್ಲ ಕರ್ಕೊಬಂದು ದೇವರು ಹೊಡಿಸ್ತೀವಲ್ಲ, ಆ ಥರ ಇದೆ ನನಗೆ ಗೊತ್ತಾಗ್ತಾ ಇರೋ ಪ್ರಕಾರ. ಮತ್ತು ಹಸುಗಳನ್ನ ಬಲಿ ಕೊಡ್ತಾಯಿದ್ರು ಇಲ್ಲಿ ಜಾಸ್ತಿ. ಹಸು ಬಲಿ ನಡೀತಾ ಇದೆ, ಅಂದರೆ ಕೋಣ, ಕೋಣಗಳ ಬಲಿ. ಇಲ್ಲಿ ಹಸುಗಳು ಜಾಸ್ತಿ ಇಲ್ಲ, ಕೋಣಗಳಿರ್ತಾ ಇದ್ದಿದ್ದು. ಕೋಣಗಳನ್ನ ಬಲಿ ಕೊಡ್ತಾಯಿದ್ರು. ಆ ಕೋಣಗಳನ್ನ ಸುತ್ತ ಅವ್ರ ತಲೆನ ಇಟ್ಟಿದ್ದಾರೆ ಆ ದೇವ್ರ ಥರ ಮಾಡಿ, ಅಂದರೆ ಅವ್ರ ದೇವ್ರನ್ನ ಕಾಯೋ ಥರ.
ಸೊ ಈಗ ಆಯಿತು. ಮತ್ತು ಇದು ಪಾತ್ರೆ, ಅಂದರೆ ಇಟ್ಕೊಳ್ಳೋಕ್ಕೆ ಇದು ಮಾಡ್ತಾ ಇರೋ ಥರ ಪಾತ್ರೆ ಇದು. ಇದು ಕೋಲು, ಬಂದೂಕ ಥರ ಇರೋ ಕೋಲು. ಸೊ ಮತ್ತು ಕೈಗಳಿಗೆ ಹಾಕ್ತಾ ಇದ್ದ ಬಳೆಗಳು, ಇದು ಕೂಡ ಕತ್ತಿಗೆ ಹಾಕ್ತಾ ಇದ್ದಿದ್ದು. ಮತ್ತು ಆ ಇದು ತಾಮ್ರದಿಂದ ಮಾಡಿರೋ ಕತ್ತಿ. ಮತ್ತು ಬಾಚಣಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ಇವ್ರು ಮೂಗುಗೂ ಇಷ್ಟು ಉದ್ದ ದಪ್ಪಗೆ ಆಗೋಗ್ಬಿಟ್ಟಿದ್ದಾರೆ. ಮೂಗುಗೂ ಹಾಕೊತಾ ಇದ್ರು, ಗಂಡಸರು ಹಾಕೊತಾ ಇದ್ರು, ಹೆಂಗಸರು ಹಾಕೊತಾ ಇದ್ರು. ಆಗಿನ ಕಾಲದಲ್ಲಿ ಹೆಂಗಸರು ಗಂಡಸರು ಅಂತ ಇಬ್ಬರೂ ಡೆಕೋರೇಷನ್ ಮಾಡ್ಕೊತಾ ಇದ್ರು. ಅಲಂಕಾರ ಪ್ರಿಯರು ಅಂತ ಅಂದರೆ ಜಾಸ್ತಿ ಇಂಡಿಯನ್ಗಿಂತ ಜಾಸ್ತಿ ಅಲಂಕಾರ ಪ್ರಿಯರು ಅಂತ ಅಂದರೆ ಆಫ್ರಿಕನ್ಸು. ಅವ್ರಿಗೆ ಪ್ರತಿಯೊಂದರಲ್ಲೂ ಇವನ್ ಕಲ್ಲಿಂದ, ಮಣ್ಣಿಂದ, ಪ್ರಾಣಿ ಪಕ್ಷಿಗಳಿಂದ, ಅವರು ರೆಕ್ಕೆಗಳು ಇದರಿಂದ ಜಾಸ್ತಿ ಮಾಡ್ಕೊಂಡು ಅಲಂಕಾರ ಮಾಡ್ಕೊತಾಯಿದ್ರು. ಸೊ ಅದಕ್ಕೆ ಅಲಂಕಾರ ಪ್ರಿಯರು ಅಂತ. ಇನ್ನೂ ಆ ಸಂಸ್ಕೃತಿ ಹೋಗಿಲ್ಲ. ಎಷ್ಟು ಚೆನ್ನಾಗಿದೆ ಆ ಸಂಸ್ಕೃತಿ, ಚೆನ್ನಾಗಿದೆ, ಇವಾಗೂ ಇದೆ. ಇನ್ನು ಅಂದರೆ ಎಷ್ಟೇ ಅಪ್ಗ್ರೇಡ್ ಆಗಿದ್ದರೂ ಇನ್ನೂ ಕೆಲವು ಜನ ಹಾಗೇ ಇದ್ದಾರೆ ನೋಡಿ. ಕಪ್ಪು ವ್ಯಕ್ತಿಯ ಕೂದಲುಗಳು, ಆದರೆ ಇವ್ರಿಗೆ ಕೂದಲು ಬೆಳೆಯೋದೇ ಇಲ್ಲ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ತುಂಬ ಅಲ್ಲಿ ಅಲ್ಲಲ್ಲೇ ಪಕ್ಕ ಪಕ್ಕನೇ ಇರೋದಕ್ಕೆ ಬೆಳೆಯೋದಿಲ್ಲ ಅದು. ಸ್ಪೂನ್ಗಳು ನೋಡಿ ಹೆಂಗಿದೆ, ಇದು ಪ್ರಾಣಿಗಳ ಇದರಿಂದ ಮಾಡಿರುವಂಥ ಸ್ಪೂನ್ಗಳಿದು. ಮತ್ತು ಆ ಪ್ರಾಣಿಗಳಿಂದನೇ, ಆ ಮೂಳೆಗಳಿಂದ ಮಾಡಿರುವಂಥದ್ದೇ. ಇದೊಂದು ಏನಂತಾರೆ, ಪ್ರಾಣಿ ಥರನೇ ಕಾಣಿಸ್ತಾ ಇದೆ ಇದು, ಕ್ರೊಕೊಡೈಲ್ ಥರ ಇದು. ಮತ್ತು ಮಚ್ಚು ಥರ ಮಾಡಿದ್ದಾರೆ. ಇದು ಕೂಡ ಮಚ್ಚು, ಇನ್ನೊಂಥರ ಡಿಫ್ರೆಂಟ್ ಮಚ್ಚು. ಇದು ಸ್ಪೂನ್ ಥರ ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಬೀಡ್ಸ್ಗಳು, ಇದು ತ ಕತ್ತಿಗೆ ಹಾಕೊಳ್ಳೋದು ವಾಚಿನ ಡಿಸೈನು. ಇದನ್ನ ನೋಡಿಕೊಂಡೆ ವಾಚಿನ ಡಿಸೈನ್ಗಳು ಇವಾಗ ಮಾಡಿದ್ದಾರೆ ಅನಿಸುತ್ತೆ. ಇದು ಕತ್ತಿಗೆ ಹಾಕ್ಕೊತಾ ಇದ್ರು, ಕೈಗೆ ಹಾಕ್ಕೊತಾ ಇದ್ರು ಅನಿಸುತ್ತೆ. ರಿಯಲ್ ಪ್ರಾಣಿಗಳ ಮೂಳೆಗಳಿಂದ ಮಾಡಿರುವಂಥದ್ದು ಇದು. ಅದು ಕೂಡ ಮೂಳೆಗಳಿಂದನೇ ಮಾಡಿರುವಂಥದ್ದು. ಸೊ ಪೇಂಟಿಂಗು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಕಪ್ಪಗಿರೋ ಹುಡುಗಿರು. ಆ ಲಕ್ಷಣವಾಗಿ ನೋಡಿ, ಆ ಮೂಗು ನೋಡಿ, ಆ ಕಣ್ಣುಗಳು ನೋಡಿ, ಎಲ್ಲ ತುಂಬ ಸುಂದರವಾಗಿ ಅನಿಸುತ್ತೆ. ಹಾಂ, ಈ ಒಡವೆನ ನಾನೇ ಹಾಕೊಂಡಂಗೆ ಅನಿಸ್ತಾ ಇದೆ ನೋಡಿ, ಸಖತ್ತಾಗಿದೆಲ್ಲ. ಸೊ ಈ ಬೀಡ್ಸು ಬಂದು ಸಖತ್ತಾಗಿದೆ. ಹವಳಗಳು ಕಲ್ಲಿಂದ ಮಾಡಿರೋ ಕೆಲವು ಹವಳಗಳಿದೆ, ಇನ್ನು ಕೆಲವು ಡಿಫ್ರೆಂಟ್ ಡಿಫ್ರೆಂಟ್ ಹವಳಗಳಿದೆ, ಮಣಿಗಳು. ಇಲ್ಲಿ ತುಂಬ ಬೀಡ್ಸ್ಗಳು ಸಿಗುತ್ತೆ. ಅಂದರೆ ನಿನ್ನೆ ದಿನ ಅವರು ಹೇಳಿದ್ರು ನನಗೆ ಇಲ್ಲಿ ಈ ಆ ಮತ್ತು ಈ ಇವರು ಸೂಜಿಗಳಿಂದ ಕೆಲವು ಭಾಗಗಳನ್ನೇ ಮೂಗು, ಕಣ್ಣು, ಈ ಬಾಯಿ ಎಲ್ಲ ಚುಚ್ಕೋತಾ ಇದ್ರು. ಆ ಸೂಜಿಗಳು ನೋಡಿ, ನೀವು ತುಂಬ ಮೂವಿಗಳೆಲ್ಲ ಅಬ್ಸರ್ವ್ ಮಾಡಿರ್ತೀರ ಕೆಲವು ಸಲ. ಅಂದರೆ ಇಲ್ಲಿ ಚುಚ್ಕೊಂಡಿರ್ತಾರೆ, ಇಲ್ಲಿ ಚುಚ್ಕೊಂಡಿರ್ತಾರೆ, ಇಲ್ಲಿ ಚುಚ್ಕೊಂಡಿರ್ತಾರೆ, ಹಿಂಗೂ ಚುಚ್ಕೊಂಡಿರ್ತಾರೆ, ಹೆಂಗೆಂಗೋ ಚುಚ್ಕೊಂಡಿರ್ತಾರೆ. ಊಟ ಮಾಡೋಕ್ಕೆ ಆಗೋ ಥರ ಬಿಟ್ಟು ಹಿಂಗೆ ಇಲ್ಲಿಗೆ ಕೆಳಗಡೆ ತುಟಿಗೆಲ್ಲ ಚುಚ್ಕೊಂಡಿರ್ತಾರೆ. ಅವು ಇವಾಗ ಹೊಟ್ಟೆಗೆ ಚುಚ್ಕೊಳ್ಳೋದು, ಇನ್ನೆಲ್ಲಾಗ ಚುಚ್ಕೊಳ್ಳೋದು ಬಂದಿದೆ. ಸೊ ಆವಾಗಿಂದನೂ ಆಫ್ರಿಕಾದವ್ರು ನೋಡಿಬಿಟ್ಟೆ ಕಲ್ತ್ಕೊಂಡಿದ್ದಾರೆ ಅನಿಸುತ್ತೆ. ಇದೆ ಮದುವೆ ಆಗಬೇಕು ಅಂದರೆ ಇವನ್ನ ಕೊಡಬೇಕಂತೆ ಈ ಥರದವನ್ನ. ಈ ಜನ್ರೇಷನಲ್ಲಿ ಹುಡುಗಿರು ಮದುವೆ ಆಗೋಕ್ಕೆ ನಾನು ಹೇಳ್ದಂಗೆ ನಮ್ಮ ದೇಶದಲ್ಲಿ ವರದಕ್ಷಿಣೆ ಅಂತ ಇದೆ ಅಲ್ಲ, ಇದಕ್ಕೆ ವಧು ದಕ್ಷಿಣೆ ಅಂತ. ಮದುವೆ ಆಗೋಕ್ಕೆ ಈ ಥರದವ್ನ ಮಾಡಿಸ್ಕೊಡ್ಬೇಕಂತೆ. ಇದು ತುಂಬ ಕಾಸ್ಟ್ಲಿ ಅಂತೆ. ಸೊ ಒಬ್ಬೊಬ್ಬರು ಯಾವ್ಯಾವ ಥರ ಇರ್ತಾರೆ, ಪ್ಲಾಸ್ಟಿಕ್ಕಿಂದ ಬಂದಿರೋವೆಲ್ಲ ಬಂದ್ಬಿಟ್ಟಿದೆ ಇವಾಗ. ಮೊದಲು ರಿಯಲ್ ಬೀಡ್ಸಿಂದನೇ ಮಾಡಿರುವಂಥದ್ದು ಮದುವೆಗೆ ಕೊಡಬೇಕಂತೆ, ಇಲ್ಲಾಂದರೆ ಹಸು ಕೊಡಬೇಕಂತೆ. ಅಂದರೆ ಹಸು, ಗೋಲ್ಡು ಮತ್ತು ಈ ಥರ ಹೊಟ್ಟೆಗೆ ಸುತ್ಕೊಳ್ಳೋ ಅಂಥ ಬೀಡ್ಸು, ಮತ್ತು ಏನು ಹೇಳಿದ್ದು ಹಸು, ಗೋಲ್ಡು, ಬೀಡ್ಸು, ಈ ಥರ ಮದುವೆಗೆ ಮೂರು ಥರ ಕೊಡಬೇಕು. ಇಲ್ಲಾಂದರೆ ದುಡ್ಡು ಮದುವೆಗೆ ಅವ್ರು ಡಿಪೆಂಡ್ಸ್ ಆದ ಥರ. ಅಂದರೆ ಯಾರು ಯಾವ ಇದಿರುತ್ತಾರೆ, ಯಾವ ಸ್ಥಾನಮಾನದಲ್ಲಿರ್ತಾರೆ, ಅಂದರೆ middle class, low class, high class ಅನ್ನೋದ್ರ ಮೇಲೆ ಡಿಪೆಂಡ್ಸ್ ಮಾಡಿ. ಹೈ ಕ್ಲಾಸವ್ರು ಆದರೆ ಜಾಸ್ತಿ ಕೊಡ್ತಾರೆ, ಲೋ ಕ್ಲಾಸವ್ರು ಅಂದರೆ ಕಡಿಮೆ ಕೊಡ್ತಾರೆ, ಮಿಡಲ್ ಕ್ಲಾಸ್ ಅಂದರೆ ಮೀಡಿಯಮ್ ಕೊಡ್ತಾರೆ. ಆ ಥರ ಕೊಡ್ತಾ ಹೋಗ್ಬೇಕಂತೆ ಮದುವೆ ಆಗೋಕ್ಕೆ. ಇವಾಗೂ ಕೊಡಬೇಕು, ಅದು ಇವಾಗೂ ಕೂಡ ಜಾರಿಯಲ್ಲಿದೆ. ಸೊ ನೋಡಿ.